ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಧಾರಾವಾಹಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ನಿಧಿ ಪಾತ್ರಧಾರಿಯಾಗಿ ನಟಿ ಭವ್ಯಗೌಡರು ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ನಿಧಿ ಪಾತ್ರಧಾರಿ ಭವ್ಯಗೌಡರು ಕರ್ಣ ಧಾರಾವಾಹಿಯಿಂದ ಹೊರ ಬರ್ತಿರೋದು ನಿಜನಾ ಸುಳ್ಳ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಇದೇ ನವೆಂಬರ್ 15 ಶನಿವಾರ ಭಾನುವಾರದಿಂದ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ dance Karnataka dance reality show ಅಂತಾನೆ ಹೇಳ್ಬೋದು. ಇನ್ನು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ನಟಿ ಭವ್ಯಗೌಡರು ಕಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ಕರ್ಣ ಧಾರಾವಾಹಿಯಲ್ಲಿ ನಿಧಿ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಿರುವಂತಹ ಭವ್ಯಗೌಡ ಕೂಡ DKDಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದೀಗ DKDಗೆ ಎಂಟ್ರಿಯನ್ನು ಕೊಟ್ಟಿರುವಂಥ ನಟಿ ಭವ್ಯಗೌಡ ಅವರು ಕರ್ಣ ಸೀರಿಯಲ್ ಬಿಡ್ತಾರಾ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ನಾನು ಅಲ್ಲಿ ಕಳ್ಕೊಂಡಿದ್ದನ್ನ ಇಲ್ಲಿ ಪಡ್ಕೊಂಡಿದ್ದೇನೆ ಅಂತ ವೇದಿಕೆ ಮೇಲೆ ಹೇಳಿದ್ದಾರೆ. ಈ ಮಾತನ್ನ ಕೇಳ್ತಿದ್ರೆ ನಟಿ ಭವ್ಯಗೌಡ ಅವರು ಈಗ ಕರ್ಣ ಧಾರಾವಾಹಿನ ಬಿಡ್ತಾರಾ ಅನ್ನೋದು ಸೂಚನೆಯಾಗಿದೆ. ಇನ್ನು ಈ ಮಾತನ್ನ ಕೇಳಿದರೆ ಕರ್ಣ ಧಾರಾವಾಹಿಯಲ್ಲಿ ಕರ್ಣನ ಪ್ರೀತಿ ಸಿಗದೆ ನಿಧಿ ಒದ್ದಾಡ್ತಿದ್ದಾಳೆ. ಅದರಿಂದಾಗಿ ಈ ರೀತಿ ಮಾತನ್ನ ಹೇಳಿ ಕರ್ಣ ಧಾರಾವಾಹಿನ ಬಿಟ್ರ ನಿಧಿ ಅಂತ ಕಾದ್ ನೋಡಬೇಕಾಗಿದೆ. ಇನ್ನು DKDಗೋಸ್ಕರ ಕರ್ಣ ಧಾರಾವಾಹಿನ ಬಿಡ್ತಾರಾ ಅಂತಲೂ ಕೂಡ ಕಾದ್ ನೋಡಬೇಕಾಗಿದೆ. ಕರ್ಣ ಧಾರಾವಾಹಿಯಲ್ಲಿ ನಿಧಿ ಪಾತ್ರಧಾರಿ ತುಂಬಾನೇ ಮುಖ್ಯ ಆಗಿರುವಂಥದ್ದು. ಇನ್ನು ಕರ್ಣ ಧಾರಾವಾಹಿ ಬಿಡೋದ್ರ ಬಗ್ಗೆ ನಟಿ ಭವ್ಯಗೌಡ ಅವರು ಯಾವುದೇ ರೀತಿಯ ಮಾಹಿತಿಯನ್ನು ನೀಡಿಲ್ಲ ಅಂತಲೇ ಹೇಳ್ಬೋದು. ಇನ್ನು DKD ಜೊತೆಗೇನೆ ಕರ್ಣ ಧಾರಾವಾಹಿಯಲ್ಲೂ ಮುಂದುವರಿಯುವಂಥ ಸಾಧ್ಯತೆ ಇದೆ. ಏನೆಲ್ಲ ಆಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕರ್ಣ ಧಾರಾವಾಹಿಯಿಂದ ನಿಧಿ ಪಾತ್ರಧಾರಿ ಭವ್ಯ ಅವರು ಹೊರಗೆ ಬರ್ತಾರಾ ಬರೋದಿಲ್ವಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.